ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಒಂದು ಜೋಡಿ ಮ್ಯಾಕ್ಸ್ ಸಿನಿಮಾದ ಮೂಲಕ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿದ್ದು ಗೊತ್ತೇ ಇದೆ. ಈಗ ಮತ್ತೆ ಅದೇ ಜೋಡಿ ಮಾರ್ಕ್ ಸಿನಿಮಾದ ಮೂಲಕ ಮತ್ತೆ ಬರ್ತಾ ಇದೆ. ಹದ್ದು ಹಾರ್ಕೊಂಡು ಬರೋದಕ್ಕೆ ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಡು ಬರೋದಕ್ಕೆ ಲೇಟ್ ಆಗ್ಬೋದು, ಇದು ಮಾರ್ಕ್. ಈ ಸಿನಿಮಾ ಅನೌನ್ಸ್ ಮಾಡಿ ಬರೀ 6 ತಿಂಗಳಲ್ಲೇ ಇಡೀ ಸಿನಿಮಾದ ಶೂಟಿಂಗ್ ಇರ್ಬೋದು ಮತ್ತು ಪ್ರತಿ ಡಿಪಾರ್ಟ್ಮೆಂಟ್ನ ಕೆಲಸ ಇರ್ಬೋದು, ಪ್ರತಿಯೊಂದನ್ನು ಕಂಪ್ಲೀಟ್ ಮಾಡಿ ಇದೇ ಡಿಸೆಂಬರ್ 25ರಂದು ಈ ಒಂದು ಸಿನಿಮಾವನ್ನು ರಿಲೀಸ್ ಮಾಡ್ತಿದ್ದಾರೆ ಅಂದರೆ ಈ ಒಂದು ಸಿನಿಮಾ ತಂಡಕ್ಕೆ ಕ್ರೆಡಿಟ್ ಕೊಡಲೇಬೇಕು. ಸರಿ, ಇನ್ಯಾಕ್ ತಡ, ಬನ್ನಿ ಈ ಒಂದು ಟ್ರೇಲರ್ ನೋಡಿ ನಮಗೆ ಅನ್ನಿಸ್ತು ಅಂತ ನೋಡೋಣ. ಮಾರ್ಕ್ ಇದು ವಿಜಯ್ ಕಾರ್ತಿಕೇಯನ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಸಿನಿಮಾ. ಸಿನಿಮಾದ ನಾಯಕನಾಗಿ ನಮ್ಮ kichcha sudeep ಅವರು ನಟಿಸಿದ್ದಾರೆ. ಈ ಒಂದು ಟ್ರೇಲರ್ ನೋಡಿದಾಗ ಇಲ್ಲಿರೋ ಪ್ರತಿ ಸೀನ್ ತುಂಬ ಅದ್ಭುತವಾಗಿ ಕಾಣ್ತಿದೆ. ಟ್ರೇಲರನ್ನು ಗಮನಿಸಿದಾಗ ಇಲ್ಲಿ ಒಂದೊಂದು ನಗರಗಳಲ್ಲಿ ಮಕ್ಕಳನ್ನು ಕಿಡ್ನಾಪ್ ಮಾಡ್ತಿದ್ದಾರೆ. ಹಾಗೆ ಕಿಡ್ನಾಪ್ ಆಗಿರೋ ಮಕ್ಕಳು ಶವವಾಗಿ ಸಿಗ್ತಾ ಇದ್ದಾರೆ. ಈ ಒಂದು ಕಿಡ್ನಾಪ್ಗಳ ಹಿಂದೆ ರಾಜಕೀಯ ವ್ಯಕ್ತಿಗಳ ಕೈವಾಡಿದೆ. ಅದರ ಜೊತೆ ನಮ್ಮ ಮಾರ್ಕ್ ಅಂದರೆ ವಿಜಯ್ ಮಾರ್ಕಂಡೇಯ ಒಬ್ಬ ಸಿನ್ಸಿಯರ್ ಪೊಲೀಸ್ ಆಫೀಸರ್, ಇವನನ್ನು ಕೂಡ ಇದೇ ರಾಜಕೀಯ ವ್ಯಕ್ತಿಗಳೇ ಸಸ್ಪೆನ್ಷನಲ್ಲಿ ಇಟ್ಟಿದ್ದಾರೆ. ಸೊ ಈಗ ಸಸ್ಪೆನ್ಷನ್ನಲ್ಲಿರೋ ಮಾರ್ಕ್ ಈ ಒಂದು ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ತಾನೆ, ಇದನ್ನೆಲ್ಲ ನಾವು ಸಿನಿಮಾ ನೋಡಿನೇ ತಿಳ್ಕೊಬೇಕಾಗುತ್ತೆ. ಇಲ್ಲಿ ನಮ್ಮ ಮಾರ್ಕ್ಗೆ ಈ ಒಂದು ಮಿಷನ್ನ ಕಂಪ್ಲೀಟ್ ಮಾಡೋಕ್ಕೆ ಕೊಟ್ಟಿರೋ ಟೈಮ್ ಏನಿದೆ ಅದು ಬರೀ 18 ಗಂಟೆ ಮಾತ್ರ. ಅಂದರೆ ಇಡೀ ಸಿನಿಮಾ ಒಂದೇ ದಿನದಲ್ಲಿ ನಡೆಯುವಂಥ ಕತೆ. ಯಾಕಂದರೆ ಇಲ್ಲಿ ನಮ್ಮ kichcha sudeep ಅವರು ಕಾಣಿಸಿದ ಎಲ್ಲ ಆ ಒಂದು ಸೀನ್ಗಳೇನಿದೆ ಅದು ರಾತ್ರಿ ಆಗಿತ್ತು. ಸೊ ಇದ್ರ ಬಗ್ಗೆ ಡೌಟೇ ಬೇಡ ಅಂತ ಹೇಳ್ತೀನಿ. ಇನ್ನು ಈ ಒಂದು ಸಿನಿಮಾದಲ್ಲಿ ಯಾವುದೇ ಕಮರ್ಷಿಯಲ್ ಎಲಿಮೆಂಟ್ಸ್ಗೆ ಜಾಗ ಕೊಟ್ಟಿಲ್ಲ. ಒಂದು ಸ್ಟ್ರೈಟ್ ಲೈನಲ್ಲಿ ಆ್ಯಕ್ಷನ್ ಜಾನರ್ನಲ್ಲಿ ಈ ಒಂದು ಸಿನಿಮಾವನ್ನು ಮಾಡಿದ್ದಾರೆ. It was so good. ಯಾಕಂದರೆ ಕಥೆಯಲ್ಲಿ ಒಂದು ಒಳ್ಳೆ ಗ್ರಿಪ್ ಇಡೋಕ್ಕೆ ಈ ರೀತಿಯ ಕಥೆಗಳನ್ನು ಮಾಡಲೇಬೇಕಾಗುತ್ತೆ. ಸೊ ಅದನ್ನೇ ಈ ಹಿಂದೆ ಇದೇ ಜೋಡಿ ಮ್ಯಾಕ್ಸ್ ಸಿನಿಮಾದಲ್ಲಿ ಇದೇ ರೀತಿ ಮಾಡಿದ್ದು ಇದೆ. ಇನ್ನು ಮ್ಯೂಸಿಕ್ ಬಗ್ಗೆ ಹೇಳಲೇಬೇಕು. ನಮ್ಮ ಅಜನೀಶ್ ಲೋಕನಾಥ್ ಅವರ BGM ಏನಿದೆ ದಿನದಿಂದ ದಿನಕ್ಕೆ ಬೇರೆ ಲೆವೆಲಲ್ಲೇ ಮ್ಯೂಸಿಕ್ಕನ್ನು ಬಾರಿಸ್ತಿದ್ದಾರೆ ಅಂತಂತ ಹೇಳಿದರೆ ತಪ್ಪಾಗಲ್ಲ.
Here I'm surrendered my planet. I get up.
I hope ಈ ಒಂದು ಸಿನಿಮಾ ಕೂಡ ಮ್ಯಾಕ್ಸ್ ರೀತಿಯಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಲಿ ಅಂತ ಕೇಳ್ಕೊತೀನಿ. ಇನ್ನು ನೀವು ಈ ಒಂದು ಟ್ರೇಲರ್ ನೋಡಿದರೆ ನಿಮಗೇನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ಒಂದು ರಿವ್ಯೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತವಾಗಿಯೂ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ.